ಬಾಬಾರೆ ಗುಬ್ಬಿ ಮರಿ,
ಬಾಬಾರೆ ಗುಬ್ಬಿ ಮರಿ,
ತಂದಿರುವೆ ಕಡ್ಲೆ ಪುರಿ,
ತಂದಿರುವೆ ಕಡ್ಲೆ ಪುರಿ,
ಇಬ್ಬರು ತಿನ್ನೋಣ ಬಾ ಬಾ ಬಾ.
ಇಬ್ಬರು ತಿನ್ನೋಣ ಬಾ ಬಾ ಬಾ.
ಬಾಬಾರೆ ಗುಬ್ಬಿ ಮರಿ,
ಬಾಬಾರೆ ಗುಬ್ಬಿ ಮರಿ,
ತಂದಿರುವೆ ಕಡ್ಲೆ ಪುರಿ,
ತಂದಿರುವೆ ಕಡ್ಲೆ ಪುರಿ,
ಇಬ್ಬರು ತಿನ್ನೋಣ ಬಾ ಬಾ ಬಾ.
ಇಬ್ಬರು ತಿನ್ನೋಣ ಬಾ ಬಾ ಬಾ.
ಅವಲಕ್ಕಿ ಹುರಿಗಾಳು,
ಅವಲಕ್ಕಿ ಹುರಿಗಾಳು,
ತಂದಿರುವೆ ಸ್ವಲ್ಪ ತಾಳು,
ತಂದಿರುವೆ ಸ್ವಲ್ಪ ತಾಳು.
ಅವಲಕ್ಕಿ ಹುರಿಗಾಳು,
ಅವಲಕ್ಕಿ ಹುರಿಗಾಳು,
ತಂದಿರುವೆ ಸ್ವಲ್ಪ ತಾಳು,
ತಂದಿರುವೆ ಸ್ವಲ್ಪ ತಾಳು.
ಇಬ್ಬರು ತಿನ್ನೋಣ ಬಾ ಬಾ ಬಾ.
ಇಬ್ಬರು ತಿನ್ನೋಣ ಬಾ ಬಾ ಬಾ.
ಬಾಬಾರೆ ಗುಬ್ಬಿ ಮರಿ,
ಬಾಬಾರೆ ಗುಬ್ಬಿ ಮರಿ,
ತಂದಿರುವೆ ಕಡ್ಲೆ ಪುರಿ,
ತಂದಿರುವೆ ಕಡ್ಲೆ ಪುರಿ,
ಇಬ್ಬರು ತಿನ್ನೋಣ ಬಾ ಬಾ ಬಾ.
ಇಬ್ಬರು ತಿನ್ನೋಣ ಬಾ ಬಾ ಬಾ.
ಅಮ್ಮನ್ನ ಕೇಳ್ತೀನಿ,
ಅಮ್ಮನ್ನ ಕೇಳ್ತೀನಿ,
ಕೊಡದಿದ್ರೆ ಅಳ್ತೀನಿ,
ಕೊಡದಿದ್ರೆ ಅಳ್ತೀನಿ,
ಇಬ್ಬರು ತಿನ್ನೋಣ ಬಾ ಬಾ ಬಾ.
ಇಬ್ಬರು ತಿನ್ನೋಣ ಬಾ ಬಾ ಬಾ.
ಅಮ್ಮನ್ನ ಕೇಳ್ತೀನಿ,
ಅಮ್ಮನ್ನ ಕೇಳ್ತೀನಿ,
ಕೊಡದಿದ್ರೆ ಅಳ್ತೀನಿ,
ಕೊಡದಿದ್ರೆ ಅಳ್ತೀನಿ,
ಇಬ್ಬರು ತಿನ್ನೋಣ ಬಾ ಬಾ ಬಾ.
ಇಬ್ಬರು ತಿನ್ನೋಣ ಬಾ ಬಾ ಬಾ.
ಬಾಬಾರೆ ಗುಬ್ಬಿ ಮರಿ,
ಬಾಬಾರೆ ಗುಬ್ಬಿ ಮರಿ,
ತಂದಿರುವೆ ಕಡ್ಲೆ ಪುರಿ,
ತಂದಿರುವೆ ಕಡ್ಲೆಪುರಿ,
ಇಬ್ಬರು ತಿನ್ನೋಣ ಬಾ ಬಾ ಬಾ.
ಇಬ್ಬರು ತಿನ್ನೋಣ ಬಾ ಬಾ ಬಾ.
ಇಬ್ಬರು ತಿನ್ನೋಣ ಬಾ ಬಾ ಬಾ.
ಇಬ್ಬರು ತಿನ್ನೋಣ ಬಾ ಬಾ ಬಾ.